ಅನುಚಿತವೇ ಎದುಕುಲ ಎದುಕುಲ ಕಳಂಕ ಸ್ವರೂಪನೇ.
ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ.
ಅಪರಾಧಕ್ಕೆ ಶಿಕ್ಷೆ
ಅದನ್ನು ತಾವೇ ನಿರ್ಣಯಿಸಬೇಕು.
ಆ ಯಾರೂ ನಿರ್ಣಯಿಸಬೇಕಾಗಿಲ್ಲ, ಆಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನಿತ್ತಿದ್ದೇನೆ.
ಏನೆಂದು? ಯಾರಿಗೋ?
ಮತ್ತಾರಿಗೆ? ಸಾರ್ವಭೌಮರಿಗೆ.
ಏನೆಂದು?
ಸಾರ್ವಭೌಮರೇ, ಅದನ್ನು ನನ್ನ ಬಾಯಲ್ಲಿ ಕೇಳುವುದಕ್ಕಿಂತ ಸಾರ್ವಭೌಮರೇ, ಹಾ
ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವನವರ ಸಲಹೆ ಆಗಿರುವುದು.
ಆ
ಆ ಶಕುನಿ ಮಾವನವರ ಸಲಹೆ ಅಂದ ಮೇಲೆ ಅದು ಅದ್ಭುತಾಕಾರವಾಗಿಯೇ ಇರಬೇಕು.
ಹೌದೌದು, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವೇ. ಆ
ನಿಮ್ಮ ಅದ್ಭುತ ಸತ್ಕಾರವನ್ನು ನಾನೂ ಕೂಡ ಅದ್ಭುತಾಕಾರವಾಗಿಯೇ ಸ್ವೀಕರಿಸುವೆನು.
ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸಹೋದರ ದುಶ್ಯಾಸನ, ಬಂಧಿಸು ಕೃಷ್ಣನನ್ನು.
ಅಗ್ರಜ, ನಿನ್ನ ಅಂಗಾಂಗ
ಯಾರನ್ನು ಬಂಧಿಸುವರೋ ಮಂದಮತಿಗಳಿರ? ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂಧನಾಗದೆ ಮುಂದಾಲೋಚಿಪುದುಚಿತ, ಅಂಧನಾಗದೆ ಮುಂದಾಲೋಚಿಪುದುಚಿತ, ಸಂಧಿಗಾಗಿ ಬಂದವನನು ನಿಂದಿಪುದನಿಚಿತ, ಸಂಧಿಗಾಗಿ ಬಂದವನನು ನಿಂದಿಪುದನಿಚಿತ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ,
ಪದೇ ಪದೇ ಅದೇ ವಿಷಯ ಬದರದಿರಲು ಮಾಧವ, ಪದೇ ಪದೇ ಅದೇ ವಿಷಯ ಬದರದಿರಲು ಮಾಧವ. ಅಣಕು ನುಡಿಗಳಿ ಕೆಣಕಿ ಅಣಕು ನುಡಿಗಳಿ ಕೆರಳಿದ ಕೇಸರಿಯ ಕೆಣಕಿ, ಅಣಕು ನುಡಿಗಳಿ ಕೆರಳಿದ ಕೇಸರಿಯ ಕೆಣಕಿ ರಕ್ತದ ಕಣ ಕಣವು ಕುದಿದು ಅಣಕು ನುಡಿ ಪದೇ ಪದೇ ಅದೇ ವಿಷಯ ಬದರದಿರಲು ಮಾಧವ.
ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ.
ರಣದೊಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯಗಳಿಹರೈ, ರಣದೊಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿಗರೈ, ಅವರ ಆಕ್ರೋಶವ ಶಮನಗೊಳಿಸಲ್, ಅವರ ಆಕ್ರೋಶವ ಶಮನಗೊಳಿಸಲ್ ನಿನಗೆ ನೀಡಿಗೆನೋ ಸಂಧಿಸು ಯೋಗವ, ನಿನಗೆ ನೀಡಿಗೆನೋ ಸಂಧಿಸು ಯೋಗವ, ಉಲ್ಲಾಸ ಪಡು ನೀ.
ನಿಲ್ಲಿಸೋ ಮುಕುಂದ ನಿನ್ನ ಅಣಕದ ನುಡಿಗಳಿ, ನಿಲ್ಲಿಸೋ ಮುಕುಂದ ನಿನ್ನ ಅಣಕದ ನುಡಿಗಳಿ, ಕೆಣಕಿ ಈ ಕೌರವನ ಕ್ರೋಧಾಗ್ನಿ, ಸಲ್ಲದ ಮಾತುಗಳಾಡಿ ಸಲ್ಲಡಗಿಸಿಕೊಳ್ಳಬೇಡ, ಸಲ್ಲದ ಮಾತುಗಳಾಡಿ ಸಲ್ಲಡಗಿಸಿಕೊಳ್ಳಬೇಡ. ಯಾರಿಹರು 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 ಈ ಜಲದಂಕ ಮಲ್ಲನೊಡನೆ ಹೋರಾಡಿ ಗೆಲ್ಲುವರು.
ಪುರುಷೋತ್ತಮನು ದುರಹಂಕಾರವ ತೋರಿದೆಯಾದೊಡೆ ನೀ, ಪುರುಷೋತ್ತಮನು ದುರಹಂಕಾರವ ತೋರಿದೆಯಾದೊಡೆ ನೀ, ದೊಳೆವ ಕುರುಸಿಂಹಾಸನ, ಅರುಷದಿಂದೊಳೆವ ಕುರುಸಿಂಹಾಸನ ಕ್ಷಣದೊಳ್ ಹತಕದನ.
ಎನ್ನಿ ಮನನು ಈ ಸಮಯ ಮನ್ನಿಪುದನುಚಿತ, ಎನ್ನಿ ಮನನು ಈ ಸಮಯ ಮನ್ನಿಪುದನುಚಿತ, ಸಮಯ ವ್ಯರ್ಥಗೊಳಿಸದೆ ಆವರಿಸಿ ದುರ್ತನ, ಸಮಯ ವ್ಯರ್ಥಗೊಳಿಸದೆ ಆವರಿಸಿ ದುರ್ತನ.
ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ, ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ.
ಆ.
ಯಾರನ್ನು ಬಂಧಿಸುವರೋ ಮಂದಮತಿಗಳಿರ?